ಓಂ ಶಶಿ ದಕ್ಷಿಣ ಕಳಕ ಮಂತ್ರ ಸಮಾಗಣಿತ ಕ್ರಾಂ ಬೀಜಂ ಕ್ರೀಂ ಶಕ್ತಿ ಕ್ರೋಂ ಕಿಲಕಂ ದಕ್ಷಿಣ ಕಳಕ ಸಿದ್ಧತೆ ಮಾಮಂತ್ರ ಕರ್ಣ ಕ್ರಾಮ ಕೃಷ್ಣ ಮಾನಮಿಕ ಬ್ರಹ್ಮ ಕೋಂ ಕನಿಷ್ಠ ಬ್ರಹ್ಮ ಕೃತ ಪುಸ್ತಕ ವಿನ್ಯಾಸ ಭೋಜ್ವಸ್ವರ ಮತಿ ದಿಗ್ಮನ್ಯಾಚ ಕಳದ್ರಂ ಗೌರಮೃತಂ ಚತುರ್ಜ ಕಳಕಂ ದಿಂಡ ಮಾಲಾ ತತ್ಥ ಮೂಲ ಮಂತ್ರ. ಓಂ ನಮೋ ಭಗವತಿ ಮುಖಂ ತ್ರಿವಶ್ಯ ಪುರುಷವಶ್ಯ ಸರ್ವಜನವಶ್ಯಕಾರಿ ತೈಲೋಕ್ಯಂ. ಓಂ ಕ್ರೀಂ ಕ್ರೀಂ ರೂಂ ರೂಂ ಹ್ರೀಂ ಹ್ರೀಂ ದಕ್ಷಿಣ ಕಳಕ ಹ್ರೀಂ ಹ್ರೀಂ ರೂಂ ಕ್ರೀಂ ಕ್ರೀಂ ಓಂ ಪಟ ಸ್ವಾಹ. ಹೇಳಿ ಈಗ ನಿಂದೇನು ಕಡೆ ಹೇಳು, ನಿನಗ ಪುನರ್ಜನ್ಮ ಬೇಕೋ ಏನ್ ಹಿಂಗ ಇಡೀ ವರ್ಷ ಸಾವಿರಾರು ವರ್ಷ ಹಂಗ ದೆವ್ವ ಗಡ್ಡಾಡ್ತೀವ? ಬೋರಮ್ಮ, ನಾನು ನಿನಗೆ ಕೇಳಕತ್ತೀನಿ,
ಆಕಿ ಹೋದಳ ಅಂದ್ರೆ ನನಗೆ ಸಮಾಧಾನ ಆಗ್ತದ. ಆಕಿ ಹೋಗತ್ತನ್ನ ಹಿಂಗೆ ಇರಕಿ.
ಯಾರು ಹೋಗ್ಬೇಕು?
ಆಕಿ ಜೈ ಹಿರಂಡಿ.
ಜೈ ರಂಡಿ ಹೋಗ್ಬೇಕು.
ಹ್ಮ್
ಹ್ಮ್ ನೀ ರಂಡಿ ಏನು ಮಾಡಕ್ಕೆ ಯಾವಾಗ
ಶಾಂತ ಆತ ನನ್ನ ಜೀವಕ್ಕೆ.
ನೀನು ಶಾಂತ ಆಕತೆ. ನೀನು ರಂಡಿನೇ ಅದಿಲ್ಲ ಈಗ.
ಇದ್ದೀನಿ ಖರೆ.
ಹ್ಮ್
ಅದು ಅಕ್ಕಿ ಒಯ್ಯೋದು ಭಾಳ ಮನಸ್ಸು ನನಗೆ, ಭಾಳ ಚಂದ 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 ಕುಣಿತಾಳಕ್ಕಿ ಭಾಳ ಎಲ್ಲಾರ ಮುಂದ.
ಆ ಅದೆಲ್ಲ ಬಿಟ್ಬಿಡು. ಹಾ ಹಾ ಆತು, ಮುಗೀತು ಮುಗೀತು, ಅದನ್ನ ಬಿಟ್ಬಿಡು ಈಗ.
ಹಾ
ಏನು ಅವೆಲ್ಲ ಮರ್ತಾಡಿ ನೀನ್ ಮುಂದಿನ ಜನ್ಮಕ್ಕೆ ಕಳಿಸ್ತೀನಿ, ಒಳ್ಳೆ ಮನೆತನ ಕಳಿಸ್ತೀನಿ. ಹೋಗಲ್ಲಿ ಹೋಗಿ ಸುಖದಿಂದ ಇರು. ಇನ್ನೊಬ್ರಿಗೆ ತ್ರಾಸ ಮಾಡ್ಕೊಂತ ಇಟ್ಕೊಂತ ಇದ್ರಪ್ಪ ಅಂತಂದ್ರ ಅದೇನ್ ಉಪಯೋಗ ಆಗಲ್ಲ. ಸಾವಿರಾರು ವರ್ಷ ನೀ ಹೆಂಗ ದೆವ್ವಾಗಿ ಉಳಿಬೇಕಾಕತ್ತೆ. ಇಲ್ಲಿಂದ ಅಲ್ಲಿ ಓದಿತಾರ, ಅಲ್ಲಿಂದ ಇಲ್ಲಿ ಓದಿತಾರ, ಮುಂದೇನ್ ಮಾಡ್ತೀವಾಗ?
ಅದೆಲ್ಲ ನಾಶ ಮಾಡಿದ.
ಹ್ಮ್
ಅದಕ್ಕ ಈಕಿ ಒಬ್ಬಾಕಿ ಉಳ್ದಾಳ, ಈಕಿಗೊಬ್ಬಾಕಿ ಒಯ್ಬೇಕತ್ತ.
ಹ್ಮ್ ಆತ್ ಬಿಡು, ಅದ್ ಮರ್ತ್ ಬಿಡು ಈಗ. ನಿನ್ಗೂ ವಯಸ್ಸಾಗ್ಯದ, ಮುಂದೆ ಏನ್ ನಿನ್ಗೆ ಬೇಕಲ್ಲ, ನಿನ್ಗೇನ ಮುಂದಿನ ಜನ್ಮದಾಗ ಚಲೋ ಆಗ್ಬೇಕೋ ಬೇಡ?
ಏ ಚಲೋ ಮಾಡಿ ನಂದೇ ಚಲೋ ಮಾಡಿಲ್ಲ ಅವ್ರು, ಯಾರನ್ನೂ ಮಾಡಿಲ್ಲ ನನಗೆ.
ಈಗ ಬಿಡು. ಈಗ ನೀ ಸ ನೀ ಹುಟ್ಟಿ ಬರ್ಬೇಕಲ್ಲ, ಹುಟ್ಟಿ ಬಂದ್ಮೇಲೆ ನಿನಗೆ ಮುಂದಿನ ಜನ್ಮ.
ಈಗ ಯಾರ ದೀಪ ಇಲ್ಲ ಮನ್ಯಾಗ, ಯಾರ ಸಂಗಟ ಹುಟ್ಟಿ ಬರ್ಲಿಲ್ಲ.
ನೀ ನೀ ಬೇಡ, ಬೇರೆದವ್ರ ಕಡೆ ಹುಟ್ಟಿ ಬಾಲ.
ಯಾರ್ಯಾಗ ಎಲ್ಲ ಚಲೋ ಇಲ್ಲ ನಮ್ಮ ಮಂದಿ. ನನ್ನ ಹೆಣ್ಮಕ್ಳು ಚಲೋ ಇಲ್ಲ.
ನೀ ನಿಮ್ ಮಂದಿ ಮೇಲೆ ಬೇಡ, ಹೊರಗಿನ ಹೊರಗಿನ ಮಂದಿ ಒಳಗೆ ಹುಟ್ಟಿ ಬಾ ಮತ್.
ಹೆಣ್ಮಕ್ಳು ಚಲೋ ಹೊರ ಹೆಣ್ಮಕ್ಳು ಚಲೋ ಇಲ್ಲ ನಮ್ದು.
ಹ್ಮ್ ಏನ್ ಯಾರು ಬೇಡ, ಅಲ್ಲಿ ಬೇಡ ಬೇಡ, ಚಲೋ ಇದ್ದದ ಕಡೆ.
ನನಗ್ ದಮ್ ಬರ್ಲತ್ತದ, ಭಾಳ ದಮ್ ಬರ್ಲತ್ತದ.
ಹಾ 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 ಸಾಯ್ತಿ ಸಾಯ್ತಿ ಮತ್ ಇಲ್ಲಿಂದ ಹೋಗ್ತಿ?
ನಾ ಸಾಯ್ತೋ, ನಾ ಸಾಯ್ತೋ. ಹಾ ಹಾ ಹಾ
ಹಾ ಬೋರವ್ವ ಮತ್ತು ಪಾರ್ವತಿ ಇಬ್ರು ಹೋಗ್ಬೇಕು ಹೊರಗ. ಆಕಿ ದಮ್ ಇತ್ತನ್.
ನೋಡಿ
ಹ್ಮ್ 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 ನೋಡು, ಅದೇ
ಕುದಿಗ ಕುದಿಗ ಕುದಿಗ.
ಇಲ್ಲ. ಹಾ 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 ಬಾಳ ಮಾತಾಡ್ ನೋಡ. ನೀ ಎಲ್ಲಿ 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 ಓಡಾಡಿರ್ಬೇಕು, ನೀನ ಹೇಳಕತ್ತಿದ್ದ ನಾವು. ಆಕೆ ಬಾಳ ಇದಾಳ. ಪಾರ್ವತಿ ಮಾತಾಡ ಮಾತಾಡ ಮಾತಾಡ. ಎಷ್ಟ್ ದಿವ್ಸ ಆತ್ ನೀ ಸತ್ತು ಪಾರ್ವತಿ?
ಹಾ ಹಾ ಹಾ
ಎಷ್ಟ್ ದಿವ್ಸ ಆತು? ಹ್ಮ್ ಮಾತಾಡ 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 ಪಾರ್ವತಿ.
ಹಾ
ನಾ ಬೋರವ್ವ ಸೈಡ್ಗೆ ಇಟ್ಟಿನಿ, ನೀ ಹೋಗಿ ಪಾರ್ವತಿ ಒಬ್ಬಳಿಗೆ ಮಾತಾಡ್ಬೇಕು ನನ್ ಜೊತೆ. ಹ್ಮ್ ಪಾರ್ವತಿ ಹೇಳಿ, ನಿಂದೇನ ನಿಂದೇನ್ ಹೇಳದ?
ಹಾ ಹಾ ಅಲ್ಲಿ ಹೊಲ್ದಾಗ ಹೊಗಳ್ಯಾರ ನನಗೆ.
ಹ್ಮ್ ಹ್ಮ್ ಅಲ್ಲೇ ಹೆಣ ಎಲ್ಲಿ ಹುಗಳಾರ ಅಲ್ಲಿ ಮಾಡ್ಬೇಕಾ?
ಹಾ
ಹಾ
ಹಾ ಹಾ ಇಲ್ಲ ಬೇಡ,
ಹೌದಲ್ಲ? ಹಾ ಯಾ ಯಾವ ದಿವಸ ಯಾವ ವಾರ ಮಾಡ್ಬೇಕಲ್ಲೇ?
ಯಾವ ಮಾಡ್ರಿ.
ಯಾವ ಬೇಕಾದ್ ನಡೀತದ? ಹಾ ನೀ ತಗೊಂಡು ಕುಡ್ದು ಹೋಗ್ತಿ. ಈಗೇನು ಈಗೇನು ಎಲ್ಲ ಎಲ್ಲ ಶಕ್ತಿ ಬಂತು. ಹ್ಮ್ ಹ್ಮ್ ಎರಡು ದೇವ್ ತೆಗಿಬೇಕಾದ್ರೆ ತ್ರಾಸ ಎಷ್ಟಾಗುದೇ. ಹ್ಮ್ ಹ್ಮ್ ಮಾತಾಡ್ಬೇಕು.
ಸಾಕೈತಪ್ಪ ನನಗೆ. ಹೋಗ್ತೀವಿ ನಾವು, ಹೋಗ್ತೀವಿ ಈಗ ನಮ್ಮ ಊರಿಗೆ ಹೋಗ್ತೀವಿ.
ನಿಮ್ಮ ಊರಿಗೆ ಯಾಕೆ ಹೋಗ್ತೀರಿ? ಮತ್ತೆ ಇಷ್ಟೋ ತನಕ ಆಕೇನ್ ತಗೊಂಡ ಹೋಗ್ತೀನಿ ನಾನು, ತಗೊಂಡ ಹೋಗ್ತೀನಿ ಅನ್ನಕತ್ತಿದ್ದಿ. ಹ್ಮ್ ಹಾ, ನೀ ಎಷ್ಟೋ ತನಕ ಏನಂದಿ? ನಾವು ಮೂರು ಮಂದಿ ಕೂಡಿ ಏನ್ ಹೆಸರು ಜಯಶ್ರೀನ್ ತಗೊಂಡು ಹೋಗ್ತೀನಿ ಅಂತ ಅನ್ನಕತ್ತಿದ್ರಿ ನೀವು, ಹೌದಾ?
ಹ್ಮ್
ಹ್ಮ್ ಮತ್ತೆ ಈಗ ಯಾಕ ಏನು ಏನ್ರ ಸುಮ್ ಕೂತಿಲ್ಲ ಈಗ?
ಹಾ
ಹ್ಮ್ ಹ್ಮ್
ನಾ ಹಾ
ಒಟ್ಟು ಜಯಶ್ರೀ ತಗೊಂಡ್ ಹೋಗಾಕ ಬಂದೆವು ಅಂತ ಎಷ್ಟೋ ತನಕ ಹೇಳಿದ್ರಿ.
ಹಾ ಹಾ
ಮತ್ತೆ ಯಾಕೆ ನೀ
ಭಾಳ ಹೈರಾಣ ಮಾಡ್ಯಾರ ಅವರೆಲ್ಲ ನನಗೆ.
ನಿನಗೆ ಹೈಯರ್ ಹೈರಾಣ ಮಾಡವ್ರ? ಹ್ಮ್ ಹ್ಮ್ ಜಯಶ್ರೀ ಮಾಡ್ಯಾಳೇನು?
ಹೈರಾಣ ಭಾಳ ಮಾಡ್ಯಾರ ಅವ್ರು ನನಗೆ. ಹಾ ಹೆಣ್ಣು ಕೊಟ್ಟ ರಂಡಿ ನನಗೆ ಮಸ್ ಕುತ್ತಿಗೆ ಕೊಯ್ದಾಳ ನನಗೆ.
ಹ
ಹೆಣ್ಣು ಕೊಟ್ಟಾಳಕಿ ರಂಡಿ.
ನಿನಗೆ ಹೆಣ್ಣು ಕೊಟ್ಟಾಳ ಮಗನಿಗೆ?
ಆ ಮಗನಿಗೆ ಹೆಣ್ಣು ಕೊಟ್ಟು ನನಗೆ ಮನಿ ಮುರಿದು ಬಿಟ್ಟಾಳಕಿ ರಂಡಿ.
ಹ್ಮ್
ಆಕಿಗೆ ಈಗ ಒಯ್ಯೋದಕ್ ಬಿಡೋದಿಲ್ಲ ರಂಡಿಗೆ.
ಹ್ಮ್ ಏನ್ ಹೆಸರು? ಏನ್ ಹೆಸರು?
ಆ
ಬೋರಮ್ಮ. ಏನ್ ನೀ ಮಾತಾಡೋದು ಈಗ?
ಹಾ ಬೋರಮ್ಮ.
ಹಾ, ನೀ ಬೋರಮ್ಮ ಹೌದಿಲ್ಲ? ಹಾ, ಬೋರಮ್ಮ, ಎಷ್ಟು ದಿವ್ಸ ಆತ್ ನೀ ಸತ್ತು?
ಹಾ
ಹ್ಮ್ ಸತ್ತು ಎಷ್ಟು ದಿವ್ಸ ಆತು?
ನಾ ಮೂರೇ ವರ್ಷ ಆಯ್ತು.
ಮೂರು ವರ್ಷ ಆತ? ಹೌದಾ? ಹ್ಮ್ ಮೂರು ವರ್ಷ ಸತ್ತಿ. ನಿನ್ ಗಂಡ ಇದ್ನೇನು?
ಹಾ
ಅದಾನೀಗ? ಹ್ಮ್
ಹ್ಮ್
ಹ್ಮ್ ನಿನ್ ಗಂಡ ಅದಾನ?
ಹಾ ಹ್ಮ್
ಬೋರಮ್ಮ, ನಿನ್ ಗಂಡ ಅದಾನೀಗ?
ಅದನ್ನ
ಮತ್ ಹೋಗಿ ಅವನ್ ಬೆಣ್ಣ ಹತ್ತದ್ ಬಿಟ್ಟು ಈಗೀಗ ಯಾಕೆ ಬೆಣ್ಣ ಹತ್ತಿದಿ?
ಅವ್ರ ಸುಖದಾಗರಲ್ಲಿ, ಸುಖದಾಗೆ ಇಲ್ಲ ಅವರು ಎಲ್ಲಾರು.
ಹ್ಮ್ ಹ್ಮ್
ಎಲ್ಲಾರು ಅವರೆಲ್ಲ ಹಂಗೆ ಅವ್ರದಾಗ ಎಲ್ಲ ಮನ್ಯಾಗೆಲ್ಲ ನಾನೇ ಇದ್ದ.
ಅವ್ರು ಹಂಗೆ ಅದ.
ಒಂದ್ ನಾದ್ನಿ ಕೂತದ ಅವ್ರ ಮನ್ಯಾಗ, ಅದಕ್ಕ ಇದ್ದ.
ಹ್ಮ್
ಅವ್ರ ಮನ್ಯಾಗ ಒಂದ ಮತ್ತಿಕಿ ಇದ್ ಹಾಳು ಈಕಿನ ಮೈಯಾಗ ಸೇರಿದ್ ನೋಡು, ಈಕಿನ ಮಗಳು ಮೈಯಾಗ ಹೋಗಿದ್ ಅಲ್ಲಿ ಆ ಕಡೆ ದೂರ ಹೋಗಿದ್, ವಿಜಾಪುರಕ್ಕೆ ಹೋಗಿದ್ ಆ ಕಡೆ ಆ ಕಡೆ ದೂರ ಅಕ್ಕಿ ಕೊಟ್ಟಲ್ಲಿ ಹೋಗಿದ್ ಯಾವ್ರು ಆತರ ಅಕ್ಕಿ ಅಲ್ಲಿ ಹೋಗಿದ.
ನಿನ್ ಹಾ ಅವರು ಹ್ಮ್
ಅಲ್ಲಿ ಹೋಗನು ಬಿ ಅಲ್ಲಿ ಅಕ್ಕಿಗೆ ಮಣ್ಣ ಕಮ್ಮ ಎಲ್ಲಾ ಕಡೆ ನಾನೇ ಇದ್ದವ್ರಿಗೆಲ್ಲ ಬರ್ಬಾದಿ.
ಎಲ್ಲರ ಕಡೆ ನೀವು ಒಬ್ಬಕ್ಕಿನ ಅಡ್ಡಾಡ ಗೌರವ.
ಹಾ ಎಲ್ಲರಿಗೂ ಬರ್ಬಾದ್ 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 ಬರ್ಬಾದ್.
ಹ ಗೌರವ ಅಂತೂ ನೀ ಮಾತಾಡಕತ್ತಿ ಈಗ ನನ್ ಜೋಡಿ, ಹೌದಾ? ಹ್ಮ್ ಮತ್ತ ಜೋಡಿ ಯಾರದಾರ ಮತ್ತೆ?
ನಿನ್ ಜೋಡಿ ಯಾರ್ಯಾರು ಕರ್ಕೊಂಡಿ?
ಆಕಿ ಹೆಸರು ಹೇಳಲ್ಲ,
ಯಾಕ
ಆಕಿ ಭಾಳ ಕೈಯವ.
ಬಾ ಕೈ ಅದಾಳಗೆ?
ಹ್ಮ್
ಹ್ಮ್ ಬರೋ ನಿನಗೇನಾಗ್ಬೇಕಾಕಿ?
ಅಕ್ಕಿ ಆ ರಂಡಿ ಅತ್ತಿ
ಯಾರು? ಬೌರಮ್ಮಂದ
ಎಲ್ಲ
ಜಯಶ್ರೀಯಿಂದ ಅತ್ತಿ.
ಅತ್ತಿ ಹೆಸರ, ಆಕಿ ಹೆಸರು ಹೇಳಕ್ ಬರಲ್ಲ.
ಹ್ಮ್ ಯಾಕ ಎಲ್ಲರಿಗೂ ಗೊತ್ತದಲ್ಲ, ನೀವು ನೀವೊಬ್ಬ ಬೌರಮ್ಮ ನೀವೊಬ್ಬ ಹೇಳಲಿಲ್ಲ ಅಂದ್ರೆ ಜಗತ್ತಿಗೆ ಗೊತ್ತದಲ್ಲ ಆಕೆ ಹೆಸರು ಏನದ ಅಂತ ಹೇಳು.
ಹಾ ಹಾ
ಹೇಳು,
ಹಾ
ಏನಕ್ಕ ಹೆಸರು? ಆಕಿಗೇನ್ ಸಿಟ್ಟ?
ಆಕಿ ದೀಪ ಅವ್ರ ಮನೆಗೆ ಹೋಸಿದ್ದಿತ್ತಿತ್ಲ ಆಕಿ ಪೈಲ ಹಿಡ್ದು ಅವ್ರ ಮನ್ಯಾಗ ಖಾನ್ದಾನಿಕೆ ಬೆನ್ನತ್ತಾಳ ಆಕಿ.
ಹಾ ಹೌದಾ?
ಅವ್ರ ಮನ್ಯಾಗ ಖಾನ್ದಾನ್ ಪೂರಾ ಮಣ್ಣಾಗ ಹಾಕ್ಯಾಳ ಆಕಿ ಬಿ.
ಹ ಹ್ಮ್
ನನಗ ತೊಂಡಳ, ಅವ್ರಿಗೆ ತೊಂಡಳ, ಎಲ್ಲರಿಗ ತೊಂಡ್ರು ನಂದು ಅಬ್ರ ಹಾಕ್ಲತ್ತಾಳಕಿ, ಆಕಿದ ಅಬ್ರ ಹಾಕ್ಲತ್ತಾಳಕಿ, ಎಲ್ಲಾರ್ದು ಅಬ್ರ ಹಾಕ್ಲತ್ತಾಳಕಿ.
ಹ್ಮ್
ನನಗೆ ಬಿಡ್ರಿ, ನಾ ಹೋದ್ ಹೋಗ್ತೀನಿ, ನಾ ಸಾಕು ಏಟ್ ಕೇಳಿದ್ರಲ್ಲೆಲ್ಲ.
ನೀ ಹೋಗ್ತಿ?
ಹಾ
ಹೌದು, ಈಗ ನೀ ಇಷ್ಟೋ ತನಕ ನಾ ಹೋಗೋದಿಲ್ಲ ಅಂದ್ ಈಗ ಈಗ ಹೋಗ್ಲಿಕತ್ತಿ ಈಗ, ಹೌದಲ್ಲ?
ಹಾ ಹೋತ್ ಸಾಕು ಈಗ ಹೋತ ನಾ ಹೋತ.
ಮತ್ತ ಅವ್ರ ಇನ್ನಿಬ್ರು ಕರ್ಕೊಂಡ್ ಬರ್ಬೇಕಲ್ಲ. ಅವ್ರ
ಬಂದಿದಲ್ಲಿ ಇಬ್ರು ಬಂದಾರಲ್ಲ, ಏನ ಎಷ್ಟ್ ಮಂದಿ ಬೇಕು ಸಾಕಿ ನನಗೀಗ ಸಾಕು, ನನ್ ತಲೆ ತಿರ್ಸ್ಬೇಡ.
ಇನ್ನೊಬ್ರ ಹೆಸರು ಹೇಳಿದ್ದಿಲ್ಲ.
ಹ್ಮ್
ಏನ್ ಖರೆ ಸುಳ್ಳು ಹೇಳಕತ್ತಿ? ಇಬ್ರೇ ಅದಾರನಿ, ನೀವ್ ಇಬ್ರೇ ಅದಿರ್ನಿ?
ಹ್ಮ್ ಹ್ಮ್
ಒಬ್ಬೊಬ್ಬರು ಸತ್ತ ಹಂಗ ದೆವ್ವಾಗಿ ಎರಡು ಒಟ್ಟ ಕೂಡಿದ್ರಿ ಎಲ್ಲಾರು ನೀವು.
ಹ್ಮ್
ಹ್ಮ್
ನಾವಿಬ್ರೇ ಇದ್ದೇವು.
ಇಬ್ರೇ ಅದ, ಮೂರನೇದಕ್ಕೆ ಇಲ್ಲ ಅಂದ್ರೆ ಮೂರನೇದಕ್ಕಿನ ಕರ್ಕೊಂಡು ಹೋಗೋದು ವಿಚಾರ ಐತೆ ನಿಮ್ಗೆ? ಹ್ಮ್ ಇಬ್ರದ್ರಿ ನೀವೀಗ, ನೀವಿಬ್ರು ಕೂಡ್ಕೊಂಡೆ ಹೆಸರು
ಹ್ಮ್ ಜಯಶ್ರೀ.
ಜಯಶ್ರೀ ಕಾಡಕತ್ತೀರೇನು?
ಹ್ಮ್ ಆಕಿ ಸಂಸಾರ ಮಾಡಿಕೊಡೋದಿಲ್ಲ ಆಕಿಗೆ. ಆಕಿ ಇಟ್ಟು ಹೋದಳಲ್ಲ ನಮ್ ಜೀವ ತಣ್ಣಗಾತದ ನೋಡ ಆಕಿ.
ಹ್ಮ್ ಮತ್ತೆ ಸಂಸಾರ ಮಾಡಕ್ಕಂದ್ರ ಜಯಶ್ರೀ ಗಂಡನ ಸತ್ತಾನಲ್ಲ,
ಹ್ಮ್ ಆಕಿ ಅದೇ ನಾನೇ ಒಯ್ತಿದ್ದೆ ಆಕಿಗೆ.
ನೀನೇ ಕರ್ಕೊಂಡೋಗಿ ಏನ್ ಮಾಡಿ ಏನ್ ಏನಾಗಿತ್ತ ಅವಂಗ?
ಅವನಿಗೆ ದವಾದಾಗ ಹಾಕಿ ದವಾ ದವಾದ ಇದ್ರಾಗ ಹಾಕಿದೇವ್ ನಾವು ಅವನಿಗೆಲ್ಲ.
ದವಾದಾಗ ವಿಷ ಹಾಕಿದ್ರಿ?
ಅವನಿಗೆ ಜ್ಯೂಸಿನಾಗ ಹಾಕಿದ್ರು,
ಯಾರ್ ಹಾಕಿದ್ರು?
ನಾ ಹಾಕಿದೆವು ಮಗನ. ಅವ ಪೈಲ ಸತ್ತಾನ, ನಾ ಹಿಂದ್ಗಡೆ ಸತ್ತಿದ್ರು.
ಹ್ಮ್ ಹಿಂಗ್ ಮೊದಲು ಅವ ಸತ್ತಿದ್
ತಲೆ ಅದ ನಿನ್ನ ತಲಿ ಇಲ್ಲೇ ಇಲ್ಲ ನಿಂದು, ನಿನ್ ತಲಿ ಬರ್ಮಿ ಆಗ್ಯದ ನಿಂದು,
ನನ್ ಗೊತ್ತನ ಆಗುವಂತಲ್ಲ, ನೀ ಬರೋಬ್ಬರಿ ಹೇಳೋಳ್ಳಿಲ್ಲ ನೀನು.
ಬರ್ಮಿ ಅದ ನಿನ್ ತಲಿ. ಯಾನ್ ಯಾನ್
ನೀ ಕರೆಕ್ಟ್ ನನಗೆ ಹೇಳಿದ್ರೆ ಯಾರು ಏನು ಯಾರು ನನ್ ಹೆಸರು ಬಡ ಬಡ ಹೇಳಿ ಹಿಂಗ್ ಹೇಳಿದ್ರೆ ನಮ್ಗೆ ಗೊತ್ತಾಕದ.
ಅವ್ರಿಗೆಲ್ಲ ನಾನೇ ಇದ್ ನೋಡ. ಅವ್ರಿಗೆ ಖಾನ್ದಾನ್ ಪೂರಾ ಹೆಣ್ಮಕ್ಳು ಗಂಡಸ್ ಮಕ್ಳು ಅವ್ರ ಎಟ್ಟು ಕುಣಿತಾರ ಕುಣಿಲಿ, ಅವ್ರೆಲ್ಲಾರು ಕುಣಿದೆ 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 ಅವ್ರು ನನಗ್ ಮಣ್ಣಾಗ ಹಾಕ್ಯಾರಲ್ಲ, ಅವ್ರಿಗೆ ನಾ ಮಣ್ಣಾಗ
ನೀ ಬರೋಮ್ಮ, ನಿನಗ ಮಣ್ಣಾಗ ಅವ್ರು ಹೆಂಗ್ ಹಾಕಿದ್ರು?
ಏನ್ ತ್ರಾಸ ಕೊಟ್ರ ಅವ್ರು ಎಲ್ಲಾರು?
ಬಿಡೋದೆಲ್ಲ ನಾನು ಹೊಂಟ್ ಹೋತ ಈಗ ಸಾಕು. ಈಗ ನಿನ್ಗೆ ಇದ್ರು ಇಜ್ಜತ್ ಹೋತದ ಮುಂದೆಲ್ಲ ಭಾಳ ಎಲ್ಲ ಹೇಳನ ಇದ್ದತ್ತ.
ಅಲ್ಲ, ನೀವು ಹೊಂಟ್ ಹೋಗ್ತಿ ನನಗ ನೀ ನೀನು ಬೌರವ್ವ, ನೀನು ಈ ದೇಹದಿಂದ ಹೊರಗೆ ಹೋಗ್ತಿ ಅಂತಂದ್ರ ನಾ ಬಿಡುದಿಲ್ಲ. ಎಲ್ಲಾ ಇತಿಹಾಸ ನನಗ್ ಕೇಳಬೇಕು.
ವೈನಿ ಈಕೆ ಪೂಜಾ ಮಾಡಿದ್ದಿಲ್ರಿ.
ಹಾ, ನನಗೆ ಕೇಳ್ಬೇಕು, ನನಗ್ ಗೊತ್ತಾಗ್ಬೇಕಲ್ಲ, ಹೌದಿಲ್ಲ? ಅವನನ್ನ ಏನಪ್ಪಾ ಅಂದ್ರೆ ಜ್ಯೂಸ್ನ್ಯಾಗ ಹಾಕಿ ಕೊಂದ್ ಬಿಟ್ರಿ ಅವನ್ನ,
ಬೇಡ್ಲಕ್ ಬಂದಾಗ ತಾನೇ ಹೆಣ್ ಸಿಗಲ್ಲಪ್ಪ ಅಂತ ಕೊಟ್ಟ.
ಹೌದಾ?
ಹ್ಮ್
ಹ್ಮ್, ಹೌದಿಲ್ಲ?
ಹ್ಮ್
ಹ್ಮ್. ಮತ್ತ ನಿನ್ ನಿಂಗ ಜಯಶ್ರೀ ಏನ್ ತ್ರಾಸ್ ಕೊಟ್ಟಿಲ್ಲ ಹಂಗಾದ್ರ ನಿನ್ಗ?
ಆಕಿ ಹೆಣ್ ಕೊಟ್ಟಳಲ್ಲ ನನ್ನ ಮನೆ, ಅವ್ರ ಮನೆಗೆ, ನಮ್ಮ ಮನೆಗೆ ಹೆಣ್ ಕೊಟ್ಟಾಳ ಆಕಿ.
ಹ್ಮ್ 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 ಹ್ಮ್
ಆಕಿಗೆ ಏನ್ ನಡಿ ಗೊತ್ತಿಲ್ಲ ನಾವು.
ಹ್ಮ್ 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 ಹ್ಮ್
ನನ್ನ ಮಗನಿಗೆ ಅಂಡರ್ದಾಗ ತಗೋಬೇಕಂದಿರೋರೆಲ್ಲ ಅಕ್ಕ ತಂಗಿಯರು ಅವ್ರ ಮೇನ್.
ಹ್ಮ್ ಹ್ಮ್ ನಿನ್ ಮಗನಂದ್ರ ಈ ಬೋರವನ ಮಗನ.
ಹಾ ಹ್ಮ್ ನನ್ನ ಮಗನಿಗೆ ಅಂಡರ್ದಾಗ ತಗೋಬೇಕಂದಿರೋರು ಮೂರು ಮಂದಿ, ಮೂರು ಮಂದಿ ಹೆಣ್ಮಕ್ಳು, ಇಬ್ರು ಮಂದಿ ಹೆಣ್ಮಕ್ಳು ಇದ್ರು ಅವ್ರದು.
ಹ್ಮ್ ಹ್ಮ್
ಆಕಿ ಅವ್ರ ಆಕಿ ಅದು ಹುಚ್ಚೆ ಇತ್ತದ, ಬರೀ ರೊಕ್ಕ ಗಳಸರ್ದಾಗಿತ್ತದು.
ಹ್ಮ್ ಹ್ಮ್ ಹ್ಮ್
ಅದು ಏನ್ ನಾದ್ ಬಿದ್ದಿತ್ತಿಲ್ಲ, ಅದ್ರ ಗಂಡ ಬೆನ್ನತ್ತಿತ್ತು.
ಹ್ಮ್
ಅವ್ ಎರಡು ಸಣ್ಣ ಯಾವತ್ತರ ನಾದೊಂದೆರ ಬೆನ್ನತ್ತಿವು.
ಹ್ಮ್
ಅದೊಂದ್ ಸಣ್ಣದಾದ್ ನಮ್ಮ ಮನ್ಯಾಗ ಬಂದ್ ಕೂತದ ಈಗ.
ಹ್ಮ್
ಅದು ಬಾಳ ಬುಡ್ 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 ಮಾಡಿ ಅದಕ್ ಒಯ್ದು ಅದಕ್ಕ ಅದಕ್ಕೆಲ್ಲ ಮಾಡಿ ನನಗ ಇಟ್ಟು ಬೆನ್ನತ್ತಿದ್ರು, ನನ್ನ ಗಂಡಗ ಇಟ್ಟು ಬೆನ್ನತ್ತಿದ್ರು. ಅದಕ್ಕೆ ಏನ್ ಹಾಕ್ದೇವ್ ಹಾಕ್ದೇವ್, ಅದು ಹ್ಞೂ ಹತ್ತು ಮಾಡ್ದೇವ್ ನಾವೆಲ್ಲ.
ನೀ ಬೋರಮ್ಮ ಮತ್ ನಿನ್ ಮಗ ಹಾಕಿದ್ರೇನು?
ಹಾ ಹ್ಮ್ ಹಾಕ್ದೇವ್ ಹಂಗೆ ಒಂದು.
ಹ, ಏನ್ ಹಾಕಿದ್ರು? ಅಲ್ಲಲ್ಲ, ಅದು ಏನ್ ಏನಾರ ಇತ್ತು?
ಅದು ಹೇಳಲ್ಲ ನಾವು, ಹೇಳಲ್ಲ, ಹೇಳಲ್ಲ ಅಂದ್ರೆ ಹೇಳಲ್ಲ.
ಏನಿತ್ತು?
ಅದ್ ಯಾನ್ ಹಾಕಿರಲ್ಲ ನಾವ್ ಹೇಳಲ್ಲ.
ಅಲ್ಲ,
ನಾವ್ ದೂರ ಹೋಗ್ತಿದ್ದೇವ್ ಆ ಕಡೆ ಎಲ್ಲಾ ಮಾಡ್ಸಲ್ಕ ಮಟ್ಲಿಕ ಆ ಕಡೆ ಭಾಳ ದೂರ ಹೋಗ್ತಿದ್ದೇವ್.
ಹ್ಮ್ ಹ್ಮ್
ಹೋಗಿ ಎಲ್ಲಾ ಮಾಡ್ಕೊಂಡ್ ಬಂದ್ ಇವ್ರ ಮನಿ ಎಲ್ಲಾ ಸೊಟ್ಟಿ ಮಾಡ್ದವ್ರದೆಲ್ಲ.
ನಿಮ್ಮ ಎಲ್ಲ ಮಾಟ ಮಾಡಿಸ್ಬಿಟ್ರಿ ಎಲ್ಲ.
ಆ ಅವ್ರೆಲ್ಲಾ ಮೂಲೆಗೆ ಅವ್ರ ಅಪ್ಪ ಆದ, ಅವ್ರ ಅವ್ವ ಆದಳು, ಅವ್ರಿಗೆಲ್ಲ ಹೊರಗ್ ತೆಗ್ದ ಅವ್ರಿಗೆಲ್ಲ ಬರ್ಬಾದ್ ಮಾಡ್ದ.
ಹ್ಮ್ ಹ್ಮ್ ಹ್ಮ್
ಅದು ಮಾಡಿ ಇದಕ್ ಜುಟ್ಟು ಹಿಡಿಬೇಕತ್ತಂದ ಜುಟ್ಟು ಹಿಡ್ದ.
ಹ್ಮ್
ಅದು ಜುಟ್ಟು ಹಿಡಿದು ಮಗನಿಂದೆ ಬರ್ಬಾದಾಯ್ತು. ಮಗ ತಿರುಗಾಡ್ಲಿಕತ್ತದ, ನನ್ನ ಮಗ ಎಲ್ಲೆಲ್ಲಿ ತಿರುಗಾಡ್ಲಿಕತ್ತದ.
ಬೋರಮ್ಮ, ನಿನ್ ನಿನ್ ಮಗ ಅಡ್ಡಾಡಕತೈತಿ. ಹ್ಮ್ ಅವನ್ ಕಡೆ ನೀ ಹೋಗೇ ಇಲ್ಲ ನೀ? ಹ, ಮತ್ ಅವ್ ಅವ್ ಏನಾರ ಒಳ್ಳೇದ್ ಮಾಡ್ಬೇಕಿಲ್ಲ? ಮತ್ ನೀ ಬರೋ ಬರೀ ಮಂದಿದ ಕೆತ್ತೆ ಬಸಿ ಮಾಡ್ಕೊಂತ ಹೋದ್ರಿ ಹಂಗ?
ನಾನೇ ಪಾಪ ಮಾಡಿರೋದಕ್ಕ ಇದು ಹೋತು.
ಹ ಹ ಏನು ನೀನೇ ಮಾಡ್ದೆ ಪಾಪ ಬರೋವ?
ಪಾಪ ಮಾಡಿರೋದಕ್ಕೆ
ಹ, ನೀ ಮಾಡಿದೆ ಖಲಾಸ್.
ನಾನೇ ಪಾಪ ಮಾಡಿರೋದಕ್ಕೆಲ್ಲ
ಹ,
ಪಾಪ ಮಾಡಿ ಇದು ನನ್ನ ಮಗ ಉತ್ಸಾಹ ತಿರುಗಿಡ್ಲತ್ತದ, ಕಡೆಯಲ್ಲೆಲ್ಲ ನೋಡ್ಲತ್ತದ.
ಬೋರೋ ಬೋರೋ ಮಗಳು.
ಹ್ಞೂ ರೀ, ನಡ್ತಾನ ನೋಡ್ರಿ.
ಈಕಿಗೆ ಕೊಟ್ಟಿದ್ದೀವಿ, ತವ್ರ ಮನೆಗೆ ಕೊಟ್ಟಿದ್ದೀವಿ.
ಹ್ಮ್
ನಾವು ಅಕ್ಕ ತಂಗಿ ಖಾಸ.
ಹ್ಮ್ ಆತು. ಏನ್ ಹೆಸರು ನೆನಪಾಗ್ತದಲ್ಪ
ಗೌರವ್ರಿ.
ಜಯಶ್ರೀ. ಈಗ ಬೋರಮ್ಮ, ಜಯಶ್ರೀಗೆ ಇನ್ನು ಮತ್ತೇನೇನ್ ತ್ರಾಸ ಕೊಟ್ಟಿ?
ಆಕಿ ಏನ್ ತ್ರಾಸ್ ಕೊಡ್ತಾ ಬರೀ ಆಕಿ ಕಾಲ ಕೈಯ ಟೊಂಕ ಮೈಯ ಹಿಡ್ದಿದ ಬಾಕಿ
ಹ್ಮ್ ಹ್ಮ್ ಇದು ನೀ ಕೊಟ್ಟಿದ್ದೇನಿದಲ್ಲ?
ನಾ ಕೊಟ್ಟದಿಲ್ಲ.
ಹ್ಮ್ ಮತ್ತೆ ಈ ರೋಗ ಯಾರು ತರ್ಸಿದ್ರು ಮತ್ತೆ?
ಆಕಿ ನಶಿನಾಗ ಹೋಗಿ ಕೂತಿದ್ನ ಎಲ್ಲ ನಸ್ ನಸ್ ಆಕಿ ನಾ ಅವ್ರ ಅತ್ತಿ ನಾ ಕೂತಿದ್ದೆ, ಅವ್ರ ಅತ್ತಿ ಬ್ಯಾಳ.
ಹ್ಮ್ ಅವ್ರ ಅತ್ತಿ
ಹ್ಮ್ ಅವ್ರ ಅತ್ತಿ ನನ್ಕ ಖತರ್ನಾಕ್ ಆಕಿ ಪೈಲ ಆಳ ನಾ ಹಿಂದಿಗಡ್ದಿದ್ದೆ.
ಇಬ್ರು ದೆವ್ವ ಆಗೈತ್ರಿ.
ಹ್ಮ್ ಹ್ಮ್
ಹ್ಮ್ ಆಕೆ ಎಲ್ಲದಾಳ ಈಗ?
ಆಕಿ ಮೈಯಾಗ ಹೇಳ.
ಈಗ ಈಗ ಬರೋ ನಿನ್ ಜೋಡಿ ಬಂದಿಲ್ಲ ಆಕೆ? ಹ್ಮ್ ಒಂದ್ ಐದ್ ನಿಮಿಷ ಮಾತಾಡ್ತಿ ಮತ್ ಈಗ ಇದು ಈಗ ಈಗ ಬರೋವ ನಿನ್ಗೊಂದ್ ಎರಡು ನಿಮಿಷ ಸಮಯ ಕೊಡ್ತೀನಿ, ನೀನ್ ಸೈಲೆಂಟ್ ಇರು, ಆಕೆ ಬರ್ಲಿ ನನಗೆ.
ಹ್ಮ್
ಸರಿನಾ ಅಂದಿಲ್ಲ?
ಆಕಿ ಹೆಸರು ಪಾರ್ವತಿ ಅದ.
ಹಾ, ಪಾರ್ವತಿ ಹಿಂದೆ ನೀ ಬೌರವ ಇರ್ತಿ, ಇಬ್ರು ಕೂಡ ಇರ್ತೀರಿ ಏನ ಜಾಗ?
ನಾ ಹ್ಮ್ ಆಕೆ ಕಾಲ್ ಆಕೆ ಟಂಕ್ ಹಿಡಿತಾಳ, ನಾ ಕಾಲ್ ಜಗತ.
ಓ ಹೋ ಹೋ ಹೋ. ಹ್ಮ್
ಆಕೆಗೆ ಮಂಗಿ ಬರ್ತಾ, ಆಕಿ ತೆಳಕ್ ಹೊಡ್ಬೇಕಿತ್ತ. ಆಕಿ ಮತ್ತ ಆಕಿ ದೇವ್ರಿಗೆ ಬಾಳ ನೆನಿತಾಳ, ಭೋಸಡಿ ಆಕಿ ರಂಡಿ ಬಾಳ ದೇವ್ರಿಗೆ ನೆನಿತಾಳ ಆಕಿ.
ಹ್ಮ್
ಅಂಬಾಬಾಯಿ ಅತ್ತಾಳ, ಸ್ವಾಮಿ ಸಮರ್ಥತ್ತಾಳ, ಆ ದೇವ್ರ ಅತ್ತಾಳ, ಈ ದೇವ್ರ ಅತ್ತಾಳ ಅನ್ಕೋತ ಹೋತಾಳ.
ಹ್ಮ್
ನಾವ್ ಹಿಂದೆ ಸರಿತೇವ, ಅನ್ಕೋತ ಹೋತಾಳ, ನಾವ್ ಹಿಂದೆ ಸರಿತೇವ್, ಮತ್ ಹಿಡಿತೇವ್, ಮತ್ ಬಿಡಿಸ್ತೇವ್, ಮತ್ ಹಿಡಿತೇವ್.
ಹಾ ಹ್ಮ್
ಆಕಿ ಹಾದ್ಯಾಳಿಗೆ ಕುಂಡ್ರಕೋತ್ ಮನ್ಕೋತ್ ಬರ್ತಾಳ, ಸೈಕೋತ್ ಬರ್ತಾಳ, ಸೈಕೋತ್ ಬರ್ತಾಳ. ಹಿಡಿತಿ ಕೆವಡ್ಬೇಕಂತ ಆಕಿಗೆ ಕೆವಡದೆ ಆಗಲ್ಲ.
ಹ್ಮ್ ಕೆಡಬೇಕಂತಿ ಮಾಡಿ.
ಹಾ ಆಕಿ ಸ್ವಾಮಿ ಸಮರ್ಥ ಸ್ವಾಮಿ ಸಮರ್ಥ ಸ್ವಾಮಿ ಸಮರ್ಥ ಸ್ವಾಮಿ ಸಮರ್ಥ ಎಲ್ಲೇವನ ಯಾರಿಗೊತ್ತವ, ಎಲ್ಲೇವನೋ ಹೆಸರು
ಹ್ಮ್ ಹ್ಮ್ ಎಲ್ಲಿಯೋ ಅಲ್ಲೇ ನಿಮ್ಮೂರ್ ಕಡೆ ಇರ್ಬೇಕಲ್ಲ ಅವ ಸ್ವಾಮಿ.
ಹ್ಮ್ ಎಲ್ಲೇವನ ಗೊತ್ತಿಲ್ಲ.
ಹ್ಮ್
ಹೋತ್ ಸಾಕೀಗ ನನಗೆ ಹೊತ್ ನಾವ್ ಊರಿಗೆ ನಾವ್ ಹೊತ್ತು ಈಗ ಬಾಳ ಬಾಳ ಬಂದು ಪಸಸಿದ್ ನಾ ಈಗ.
ಇಲ್ಲಿ ಹೊಸದೆ ಬಂದ್ ಯಾಕ
ಹ್ಮ್ ಬಾಳ ಪಸಸಿದ್ ಯಾರಿಗೊತ್ತು ನಂಗೆ ತಿಳಿಯಲ್ಲ.
ನಿನಗೆ ತಿಳಿವಲ್ತದ?
ಹಾ ಹಾ
ಹ್ಮ್ ಮತ್ ಇಷ್ಟು ದಿವ್ಸ ಎಲ್ಲ ಕಾರ್ಬಾರ್ ಮಾಡಿದಿ, ಮತ್ತೆ ಎಲ್ಲರಿಗೂ ಇದು ಮಾಡಿದಿ. ಹಾ ಓಂ ಶಶಿ ದಕ್ಷಿಣ ಮಂತ್ರ ಸಮಾಕಳಿತ ಬೀಜಂ ಕ್ರೀಂ ಶಕ್ತಿ ಕ್ರೋಂ ಕಿಲಕಂ ಮಂತ್ರ ಕಳಕ ಸಿದ್ಧತೆ ಮಾಮಂತ್ರ ಕರ್ಣ ಕ್ರಾಮಂಗುಷ್ಟ ಮಾನಮಿಕ ಬ್ರಹ್ಮ ಕೋಂ ಕನಿಷ್ಠಕ ಬ್ರಹ್ಮ ಕೃತ ಪುಷ್ಪ ವಿನ್ಯಾಸ ಭೋಜ್ಯೋಸ್ವರ ಮತಿ ದಿಗ್ಮನ್ಯಾಚ ಕಳದ್ರಂ ಗೌರಮೃತಂ ಚತುರ್ಜ ಕಳಕಂ ದಿಂಡ ಮಾಲಾ ತತ್ಥ ಮೂಲ ಮಂತ್ರ. ಓಂ ನಮೋ ಭಗವತಿ ಮುಖಂ ತ್ರಿವಶ್ಯ ಪುರುಷವಶ್ಯ ಸರ್ವಜನವಶ್ಯಕಾರಿ ತೈಲೋಕ್ಯಂ ಓಂ ಕ್ರೀಂ ಕ್ರೀಂ ರೂಂ ರೂಂ ಹ್ರೀಂ ಹ್ರೀಂ ದಕ್ಷಿಣ ಕಳಕ ಹ್ರೀಂ ಹ್ರೀಂ ರೂಂ ಕ್ರೀಂ ಓಂ ಪಟ ಸ್ವಾಹ. ನೀ ಹೇಳಿ ಈಗ ನಿಂದೇನು ಕಡೆ ಹೇಳು, ನಿನಗ ಪುನರ್ಜನ್ಮ ಬೇಕೋ ಏನ್ ಹಿಂಗ ಇಡೀ ವರ್ಷ ಸಾವಿರಾರು ವರ್ಷ ಹಂಗ ದೆವ್ವ ಗಡ್ಡಾಡ್ತೀವ? ಬೋರಮ್ಮ, ನಾನು ನಿನಗೆ ಕೇಳಕತ್ತೀನಿ.
ಆಕಿ ಹೋದಳ ಅಂದ್ರ ನನಗೆ ಸಮಾಧಾನ ಆಗ್ತದ. ಆಕಿ ಹೋಗತನ್ನ ಹಿಂಗೆ ಇರಕಿ.
ಯಾರು ಹೋಗ್ಬೇಕು?
ಆಕಿ ಜೈ ಹಿರಂಡಿ.
ಜೈ ರಂಡಿ ಹೋಗ್ಬೇಕು.
ಹ್ಮ್
ಹ್ಮ್ ನೀ ರಂಡಿ ಏನು ಮಾಡಕ್ಕೆ ಯಾವಾಗ?
ಶಾಂತ ಆತ ನನ್ ಜೀವಕ್ಕ.
ನೀನು ಶಾಂತ ಆಕದೆ. ನೀನು ರಂಡಿನೇ ಅದಿಲ್ಲ ಈಗ.
ಇದ್ದೀನಿ ಖರೆ.
ಹ್ಮ್
ಅದು ಅಕ್ಕಿ ಒಯ್ಯೋದು ಭಾಳ ಮನಸ್ಸು ನನಗೆ, ಭಾಳ ಚಂದ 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 ಕುಣಿತಾಳಕ್ಕಿ ಭಾಳ ಎಲ್ಲಾರ ಮುಂದ.
ಹಾ, ಅದೆಲ್ಲ ಬಿಟ್ಬಿಡು. ಹಾ ಹಾ ಆತು, ಮುಗೀತು ಮುಗೀತು, ಅದನ್ನ ಬಿಟ್ಬಿಡು ಈಗ.
ಹಾ
ಏನು ಅವೆಲ್ಲ ಮರ್ತಾಡಿ ನೀನ್ ಮುಂದಿನ ಜನ್ಮಕ್ಕೆ ಕಳಿಸ್ತೀನಿ, ಒಳ್ಳೆ ಮನೆತನ ಕಳಿಸ್ತೀನಿ. ಹೋಗಲ್ಲಿ ಹೋಗಿ ಸುಖದಿಂದ ಇರು. ಇನ್ನೊಬ್ರಿಗೆ ತ್ರಾಸ ಮಾಡ್ಕೊಂತ ಇಟ್ಕೊಂತ ಇದ್ರಪ್ಪ ಅಂತಂದ್ರ ಅದೇನ್ ಉಪಯೋಗ ಆಗಲ್ಲ. ಸಾವಿರಾರು ವರ್ಷ ನೀ ಹೆಂಗ ದೆವ್ವಾಗಿ ಉಳಿಬೇಕಾಕತ್ತೆ. ಇಲ್ಲಿಂದ ಅಲ್ಲಿ ಓದಿತಾರ, ಅಲ್ಲಿಂದ ಇಲ್ಲಿ ಓದಿತಾರ. ಮುಂದೇನ್ ಮಾಡ್ತೀವಾಗ? ಗೌರವ ಇಬ್ರು ಕೂಡ ಹೋಗ್ಬೇಕಾ? ನಾ ಹೇಳ್ತೀನಿ.
ಅಕ್ಕಿಗೆ ಹೇಳು, ನನಗೆ ಕೇಳ್ತಿ?
ಯಾರಿಗೆ?
ಅಕ್ಕಿಗೆ ಹೇಳು, ನನಗೆ ಹೇಳತಿ, ಹೋಗು ಹೋಗತಿ ಹೇಳತಿ.
ನೀ ನೀ
ಅಕ್ಕಿಗೆ ಹೇಳಲ್ಲ, ಅಕ್ಕಿ ಗಪ್ಪೆ ಕುಡಿಸಿದಿ ಯಾಕ ಬಿಡಿಸಿ?
ನಾಯಿ
ಅಕ್ಕಿ ಕರಿ ಹೊರಗ.
ಮತ್ತೆ ನೀ ನೀ ಜಾಗ ಕೊಡು ಅಲ್ಲಿ ಒಳಗ.
ಅಕ್ಕಿ ಬರಲೆಗಳ ಅಲ್ಲೇ ಕೂತಾಳ ಅಡಿಗೆ ಅಡುಗು ಅಡಿಗೆ ಆಕಿ.
ಅಡಿಯಾಳ.
ಹಾ, ತೆಗಿ ಹೊರಗ ನೋಡಾಕಿ. ನಿನ್ಗೆ ಹಿಮ್ಮತ್ ಇತ್ತಂದ್ರ ಹಿಮ್ಮತ್ ಅದ ಆಕಿ ತೆಗಿಯೋದು.
ಹತ್ತು ಹತ್ತೊಂಬತ್ತು ಎಂಟು ಏಳು ಆರು ಐದು ನಾಲ್ಕು ಮೂರು ಎರಡು ಒಂದು.
ಒಟ್ಟ ತೆಗಿಯಲ್ನಿ ತೆಗಿಯಲ್ನಿ. ಆಕಿ ಬಾಳ ಕಡತ್ರಳ ಆಕಿ. ಏಸ್ ವರ್ಷನ ಕೇಳಾಕಿ? ತೀಸ್ ವರ್ಷ ಐತಕಿ ಸತ್ತು. ತೀರ್ಸ್ ವರ್ಷ ಐತಕಿ ಸತ್ತು.
ಹಾ ಬಿಡು, ಜಾಗ ಖಾಲಿ ಮಾಡು ನೀನು. ಅಲ್ಲಿ ಮತ್ತೆ ಬಂದ್ಲೆ ಬರ್ಲಿಕ್ಕೆ ಬಂದ್ ನೋಡು ಬಂದ್ ನೋಡು ಬಿಡು. ಆಕೆ ಮಾತಾಡಿ. ಆಕೆ ಹೆಸರು ಏನಂದ್ರಲ್ಲ?
ಪಾರ್ವತಿ.
ಪಾರ್ವತಿ. ಪಾರ್ವತಿ ಒಳಗ್ ಬರ್ಬೇಕು. ಪಾರ್ವತಿ ಒಳಗ್ ಬರ್ಬೇಕೀಗ. ಹಾ ಪಾರ್ವತಿ, ನನ್ ಜೋಡಿ ಪಾರ್ವತಿ ಮಾತಾಡ್ಬೇಕು. ಗೌರವ ಬಾಜುಕ್ ಹೋಗ್ಬೇಕು. ಮಾತಾಡ, ಸೈಡ್ ಗಿಡು. ಹ್ಮ್ ಪಾರ್ವತಿ ಮಾತಾಡಿ. ಪಾರ್ವತಿ ಏನದ ನಿಂದೇನದ? ನಿಂದೇನದ? ಹ್ಮ್ ಹೇಳ ಪಾರ್ವ ಪಾರ್ವತಿ ಮಾತಾಡ. ನಿಂದೇನದ ಹೇಳ. ನೀ ಹೋಗ್ತೇ ಇಲ್ಲ? ಹ್ಮ್ ನೀ ಹೋಗ್ತೇ ಇಲ್ಲ?
ನನಗ್ ದಮ್ ಬರ್ಲತ್ತದ, ಬಾಳ ದಮ್ ಬರ್ಲತ್ತದ.
ಹಾ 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 ಸಾಯ್ತಿ ಸಾಯ್ತಿ ಮತ್ತೆ ಇಲ್ಲಿಂದ ಹೋಗ್ತಿ?
ನಾ ಸಾಯ್ತೋ, ನಾ ಸಾಯ್ತೋ. ಹಾ ಹಾ ಹಾ.
ಹಾ ಬೋರವ್ವ ಮತ್ತು ಪಾರ್ವತಿ ಇಬ್ರು ಹೋಗ್ಬೇಕು ಹೊರಗ. ಆಕಿ ದಮ್ ಇರ್ತಾನೆ.
ನೋಡಿ ಪಾರ್ವತಿ ಬಂದು.
ಹ್ಮ್ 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 ನೋಡು ಅದೇ
ಕುದಿಗ ಕುದಿಗ ಕುದಿಗ.
ಇಲ್ಲ. ಹಾ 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 ಬಾಳ ಮಾತಾಡ್ಬೇಡ.
ಆ ಆ ಆ ಆ ಆ ಆ
ನೀ ಎಲ್ಲಿ ಎಲ್ಲಿ ಓಡಾಡಿರ್ಬೇಕು. ನೀನ ಹೇಳಕತ್ತಿದ್ದ ನಾವು. ಆಕೆ ಬಾಳ ಇದಾಳ. ಪಾರ್ವತಿ ಮಾತಾಡ ಮಾತಾಡ ಮಾತಾಡ. ಎಸ್ ದಿವ್ಸ ಆತ್ ನೀ ಸತ್ತು ಪಾರ್ವತಿ?
ಹಾ ಹಾ ಹಾ
ಎಸ್ ದಿವ್ಸ ಆತು? ಹ್ಮ್ ಮಾತಾಡ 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 ಪಾರ್ವತಿ.
ಹಾ
ನಾ ಬೋರೋ ಸೈಡ್ಗೆ ಇಟ್ಟಿನಿ, ನೀ ಹೋಗಿ ಪಾರ್ವತಿ ಒಬ್ಬಳಿಗೆ ಮಾತಾಡ್ಬೇಕು ನನ್ ಜೊತೆ. ಹ್ಮ್ ಪಾರ್ವತಿ ಹೇಳಿ, ನಿಂದೇನ ನಿಂದೇನ್ ಹೇಳದ?
ಹಾ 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 ಮೂವತ್ತು ವರ್ಷ ಆಯ್ತು ನಾ.
ಹ್ಮ್ ಸತ್ ನೀನ್ ಇಲ್ಲಿ ಬಂದು ಮೂವತ್ತು ವರ್ಷದಿಂದ ಸುತ್ತಾಳ.
ಹಾ, ಆಕಿ ಮೈಯಾಗ.
ಹೌದಾ?
ಹಾ.
ಮತ್ತೇನು ಮೂವತ್ತು ವರ್ಷ ಆದ್ರೂ ನೀ ಇಲ್ಲೇ, ನೀ ಎಲ್ಲಿ ಹೋಗು, ಪುನರ್ಜನ್ಮನಾಗಿಲ್ಲ ಏನ್?
ಹಾ. ಆಕಿ ನನಗೆ ದೀಪ ಮಾಡಿಲ್ಲ ನಮ್ಮ ಮನೆಗೆ.
ದೀಪ್ ಮಾಡಿಲ್ಲ ಅಂತ ನೋಡು.
ಹಾ.
ಹ್ಮ್
ಅದಕ್ಕಂದ ನಮ್ಮ ಮನೆ ಎಲ್ಲ ಹಾಳಾಗ್ಯಾವ, ದೀಪ ಇಟ್ಟಿಲ್ಲ.
ಹ್ಮ್ ಇಟ್ಟಿಲ್ಲ.
ಅದಕ್ಕಂದು ಆಕಿ ನಮಗ್ ನೋಡಿಲ್ ಬಿ.
ಹಾ ಹಾ
ಅದಕ್ಕಂದ ಆಕಿಗೆ ಅವ್ರ ಮನೆ ಮಂದಿ ಎಲ್ಲ ನನ್ ಶಾಂತಿ ಮಾಡಿಲ್ಲ, ಅವ್ರನ್ನ ಶಾಂತಿಯಾಗಿ ಸತ್ತಿದೆ.
ಹಾ ನಿಂಗೆ ನೀನು ಶಾಂತಿ ಮಾಡಿಸ್ತೀನಿ ಈಗ.
ಹೋದೆ ಹೋದತೀನಿ ಮಾತಾಡ್ತಾನ ಅಕ್ಕಿ ಬಿ, ನಾನು ಬಿ ನಾ ಆಕಿ ಮನುಷ್ಯನಾಗ ಅಕ್ಕಿ ಒಯ್ಯದೇವ.
ಹಾ, ಒಳ್ಳೇದದ.
ಹ್ಮ್.
ಹೌದಾ? ಈಗ ನಿಮ್ದು ಎಲ್ಲ ಆಟ ಮುಗೀತೀಗ. ಸೀದಾ ಏನಪ್ಪಾ ಅಂದ್ರೆ ಗುಡ್ಚಾಪಿ ಕಿತ್ತುದು, ಸೀದಾ ಇಲ್ಲಿ ಹೊರಗೆ ಹೋಗೋದು. ಯಾವ ಮನ್ಯಾಗೂ ಹೋಗಂಗಿಲ್ಲ ಪಾರ್ವತಿ ನಿನಗಿನ. ಇವತ್ತಿನಿಂದ ನೀ ಯಾರ ಮನೆಯೊಳಗಾಗ್ಲಿ ಬೇರೆದವ್ರ ಮನೆಯೊಳಗಾಗ್ಲಿ ಮಾಡಿದ್ರು ಹೋಗಂಗಿಲ್ಲ. ನೀ ಪಾರ್ವತಿ ಅಲ್ಲಿ ಅವ್ರ ಮನೆಯೊಳಗೆ ಏನೇನ್ ತ್ರಾಸ ಕೊಟ್ಟಿ ಹೇಳು. ಯಾರ್ಯಾರಿಗೆ ಏನೇನ್ ತ್ರಾಸ ಕೊಟ್ಟಿ?
ಅಕ್ಕಿ ಮಗಳಿಗೆ ಒಯ್ದಿದ.
ಮಗಳು ತೀರ್ಕೊಂಡಾಳ.
ಹ್ಮ್.
ಎಷ್ಟು ವಯಸ್ಸು ತಕ್ಕಿದು?
ಒಂಬತ್ತು ವರ್ಷದ.
ಒಂಬತ್ತು ವರ್ಷನಾಗಿದ್ದಾಗ ಕ್ಲಾಸ್ ಮಾಡ್ಕೊಂಡೆ.
ಪೈಲ ಅಕ್ಕಿನೇ.
ಆಕಿನ ಆಕಿನ ಮುಗಿಸ್ಕೊಂಡ್ಬಿಟ್ಟೆ. ಆಕಿ ನಿನ್ ಜೋಡಿ ಅದಾಳ ಏನ್? ಆಕಿ ಪುನರ್ಜನ್ಮ ಆಗ್ಯಾಳ ಮತ್ತೊಂದ್ ಕಡೆ?
ಎಲ್ಲ ಆಕಿ ಯಾನಿಗೆ ನಂಗೆ ಗೊತ್ತಿಲ್ಲ. ಆಕಿ ಸಣ್ಣಕ್ಕಿದ, ಆಕಿ ಮ್ಯಾ ಭಾಳ ಪ್ರೇಮ ಇದ್ದಕ್ಕಿ.
ಹಾ
ಆಕಿ ನನ್ನ ಮೊಮ್ಮಗಳಿದ್ದಳು ಆಕಿ.
ಹ್ಮ್
ಪ್ರೇಮ ಇತ್ತು ಆಕಿ ಮ್ಯಾಗ, ಭಾಳ ಮಾಯ ಇತ್ತು ಪೋರ್ ನನ್ನ ಮ್ಯಾಗ.
ಹ್ಮ್ ಹ್ಮ್ ಹ್ಮ್
ಆಕಿ ಒಬ್ಬಾಕಿನೇ ಇದ್ದಳು ಆಕಿ.
ಈಗ ಏನಕ್ಕೆ ಮತ್ತೆ ಹುಟ್ಟಿ ಬಂದಾಳೋ ಏನ ಇಲ್ಲೋ
ಯಾರಿಗೂ ಮತ್ತೆ ಗೊತ್ತಿಲ್ಲ.
ಗೊತ್ತಿಲ್ಲ. ನಿನ್ ಜೋಡಿ ಇಲ್ಲ ಆಕಿ ಈಗ. ಹೌದಾ ಪಾರ್ವತಿ?
ಹಾಂ.
ಹ್ಮ್ ಆಕೆ ದೂರ ಬೇರೆ ಕಡೆ ಅದಾಳ.
ಹಾಂ.
ಹ್ಮ್ ಹ್ಮ್ ಮತ್ತೇನ್ ಮಾಡಿಕೊಟ್ರು ಮಾಡಿದ್ರೆ ಅವ್ರ ಮನೆಗೆ ಏನ್ ತ್ರಾಸ ಕೊಟ್ಟಿ ಪಾರ್ವತಿ?
ಹಾಂ. ಅವ್ರದ್ದು ಅವ್ರದ್ದು ಮನ್ಯಾಗ ಅವ್ರ ಮಕ್ಕಳಿಗೆ ಅಡ್ಡ ಗಂಡಸು ಮಕ್ಕಳಿಗೆ ಒಯ್ದಿದ.
ಒಯ್ದು.
ಅವ್ರದ್ದು ಮನ್ಯಾಗ ಅವ್ರ ಮನೆದೆಲ್ಲ ಮಕ್ಕಳದು ಅವ್ರದ್ದು ಇವ್ರದ್ದು ಅವ್ರದ್ದು ನಾಶ ಮಾಡಿದೆಲ್ಲ.
ಹ್ಮ್ ಹ್ಮ್ ಎಲ್ಲ ನಾಶ ನೀನೇ ಮಾಡಿದೆ.
ಅವ್ರ ಮ ಗಂಡ ಹೆಂಡತಿ ರುಚಿ ಇರ್ಬಾರ್ದಂತ ನಾನೇ ಮಾಡಿದೆ.
ಹ್ಮ್
ಅವ ಇರ್ತಿದ್ದ ನನ್ನ ಮಗ, ಅಕ್ಕಿಗೆ ಇರು ಕೊಡ್ತಿದ್ದಿಲ್ಲ.
ಹ್ಮ್ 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 ಹ್ಮ್
ಆಕಿ ಮೈಯಾಗೆ ಕೂತಿದನ, ಅಕ್ಕಿಗೆ ಹೆಂಗ ರುಚಿ ಅವ ಮಾಯ ಮಾಯ ಮಾಡ್ತಿದ.
ಹ್ಮ್ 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 ಹ್ಮ್
ಆಕಿಗೆ ಇರು ಕೊಟ್ಟಿಲ್ಲ ನಾನೇ.
ಹ್ಮ್
ಆಕಿಗೆ ಆಕಿ ಎಂದ ಆಕಿ ಸಣ್ಣ ಪೂರಿ ಹಡ್ದು ಬಂದಾಳ ನೋಡು, ಸತ್ತ ಬಳಕ ಮೂರ್ ತಿಂಗಳಿಗೆ ಬಂದಳಲ್ಲ, ಮನ್ಯಾಗೆ ಕೂತಿದ್ನ, ಮನ್ಯಾಗೆ ಸೇರಿದ.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ನಾಶ ಮಾಡಿದ.
ಹ್ಮ್
ಅದಕ್ಕ ಈಕಿ ಒಬ್ಬಾಕಿ ಉಳ್ದಾಳ, ಈಕಿಗೆ ಒಬ್ಬಾಕಿ ಒಯ್ಬೇಕತ್ತ.
ಹ್ಮ್ ಆತ್ ಬಿಡು, ಅದ್ ಮರ್ತ್ ಬಿಡು. ಈಗ ನಿನ್ಗೂ ವಯಸ್ಸಾಗ್ಯದ, ಮುಂದೆ ಏನ್ ನಿನ್ಗೆ ಬೇಕಲ್ಲ, ನಿನ್ಗೇನ ಮುಂದಿನ ಜನ್ಮದಾಗ ಚಲೋ ಆಗ್ಬೇಕೋ ಬೇಡ?
ಯಾನ್ ಚಲೋ ಮಾಡಿ ನಂದೇ ಚಲೋ ಮಾಡಿಲ್ಲ, ಅವ್ರು ಯಾರನ್ನೂ ಮಾಡಿಲ್ಲ ನಂದು.
ಈ ಬಿಡು ಈಗ ನೀ ಸ ನೀ ಹುಟ್ಟಿ ಬರ್ಬೇಕಲ್ಲ, ಹುಟ್ಟಿ ಬಂದ್ಮೇಲೆ ನಿನಗೆ ಮುಂದಿನ ಜನ್ಮ.
ಈಗ ಯಾರ ದೀಪ ಇಲ್ಲ ಮನ್ಯಾಗ, ಯಾರ ಸಂಗಟ ಹುಟ್ಟಿ ಬರ್ಲಿಲ್ಲ.
ನೀ ನೀ ಬೇಡ, ಬೇರೆದವ್ರ ಕಡೆ ಹುಟ್ಟಿ ಬಾಲ.
ಯಾರ್ಯಾಗ ಎಲ್ಲ ಚಲೋ ಇಲ್ಲ ನಮ್ಮ ಮಂದಿ, ನನ್ನ ಹೆಣ್ಮಕ್ಳು ಚಲೋ ಇಲ್ಲ.
ನೀ ನಿಮ್ ಮಂದಿ ಮೇಲೆ ಬೇಡ, ಹೊರಗಿನ ಹೊರಗಿನ ಮಂದಿ ಒಳಗೆ ಹುಟ್ಟಿ ಬಾ ಮತ್.
ಹೆಣ್ಮಕ್ಳು ಚಲೋ ಹೊರ ಹೆಣ್ಮಕ್ಳು ಚಲೋ ಇಲ್ಲ ನಮ್ದು.
ಹ್ಮ್ ಏನ್ ಯಾರು ಬೇಡ, ಅಲ್ಲಿ ಬೇಡ ಬೇಡ, ಚಲೋ ಇದ್ದದ ಕಡೆ ನೀ ಬಿಡಲ್ಲ ಅಂದ್ರೆ ಮಂತ್ರದ ನೀರ್ ಹಾಕ್ತೀನಿ. ಹ್ಮ್ ರೆಡಿ ಆಗೋ, ಹೊರಗೆ ಹೋಗ್ ರೆಡಿ ಆಗೋ.
ಏ ವಲ್ಲ.
ಹಾ, ಹೊರಗೆ ಏನು ಸುಟ್ಟು ಬಿಡ್ತೀನಿ ನೋಡಿ ಇಲ್ಲಿಂದಾಗ, ಅನಾಸಿಗೆ ಸುಡ್ತೀನಿ ಈಗ.
ಸಾಕು ನನಗ.
ಹಾ ಸುಡ್ತೀನಿ. ಹ್ಞೂ ರೆಡಿ. ಹೋಗ್ತಿಲ್ಲ ಹೊರಗ? ಹೊರಗ ಹೊರಗೆ ಹೋಗ್ತಿಲ್ಲ?
ವಲ್ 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 ವಲ್ಲ.
ವಲ್ಲ ವಲ್ಲ ಅಂತ ಕೇಳುದಿಲ್ಲ ಇಲ್ಲಿ. ಈಗ ನೀ ಇಲ್ಲಿಂದ ಜಾಗ, ಅವ್ರ ಮನೆಯೊಳಗಿನ ಜಾಗ ಖಾಲಿ ಮಾಡ್ಬೇಕು ಈಗೆಲ್ಲ. ಹ್ಮ್, ಎಲ್ಲ ಖಾಲಿ ಮಾಡಿ.
ಯವ್ವ ಯವ್ವ, ಏನ್ ಸಿಕ್ಕ ಯವ್ವನ ಬಂದಿದ್ರದಾಗ.
ಹಾ, ಹೊರ ನಡಿ, ಹೊರ ನಡಿ. ಹಾ, ಮತ್ತ ಸಿಗ್ಬೇಕು. ನಿನ್ ಕಾಲ್ ಮುಗ್ದತಿ ಬಂದದ, ನಿನ್ ಕಾ ಕಾಲ್ ಮುಗ್ದತಿ.
ಯವ್ವ ಹೋತ ಯವ್ವನ, ಹೋತ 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 ಬಿಡ, ಸಾಕು, ಬೇಡ ಬೇಡ.
ಹ್ಮ್, ಹಾ, ಹೋಗ್ತಿ ಹೋತಿ ಹಾಕ್ಲಿ ಇನ್ನೊಂದ್ ಸ್ವಲ್ಪ ಮಂತ್ರ. ಹಾ ನೋಡಿ, ಇಡೀ ಎಲ್ಲ ಮೈ ಎಲ್ಲ ಉರಿ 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 ಮಾಡ್ತೀನಿ ನೋಡು. ಹಾ, ಹೋಗ್ತಿ?
ಯವ್ವ ಹೋಗ್ತೀನಿ.
ಹಾ, ಹೋಗ್ತಿ ಅಂತಂದ್ರ ಈಗ ಏನ ಈಗ ಅವ್ರಿಗೆ ತ್ರಾಸ ಮಾಡ್ಯಲ್ಲ, ಅದೆಲ್ಲ ವಾಪಸ್ ತಗೋ. ಐದು. ಪಾರ್ವತಿ ಹೊರಗೆ ಹೋಗ್ಬಿಡು, ಪಾರ್ವತಿ ಹೋಗ್ಬಿಡು. ಬೋರಮ್ಮ ಇನ್ನೂ ಇರಬೇಕು. ಹ್ಮ್, ನಾ ಪಾರ್ವ ಪಾರ್ವತಿ ಹೋದ್ಲು, ಜಾಗ ಖಾಲಿ ಮಾಡು. ಹಾ ಹಾ, ಈಗ ಬೋರಮ್ಮ ಬಂದಿ, ಬೋರಮ್ಮ ಬಂದಿ, ಬೋರಮ್ಮ ಬಂದ್ ಮಾತಾಡ್ಲಿ ನನ್ ಜೋಡಿ. ಪಾರ್ವತಿ ಹೋದ್ಲು, ಹೋ ಮೊದ್ಲು ಪಾರ್ವತಿ ಹೊರ ನಡಿ, ಮದ್ ಹೊರ ನಡಿ. ಇನ್ನು ಇನ್ನು ಇನ್ನೂ ಉಳ್ದಿ ನೋಡ್ರಿ ನೀನು. ಹ್ಮ್ ಹ್ಮ್, ನಡಿ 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 ನಡಿ, ಹ್ಞೂ ನಡಿ. ಹ್ಮ್, ಪಾರ್ವತಿ ಪೂರ್ತಿ ಹೊರಗೆ ಹೋಗ್, ನಡಿ. ಒನ್ ನೋಡು. ಹಾ, ತೆಗಿ ಹೊರಗೆ, ಜಾಗ ಬಿಡು, ಜಾಗ ಬಿಡು ಇಲ್ಲಿಂದ, ಜಾಗ ಬಿಡು ಇಲ್ಲಿಂದ, ಜಾಗ ಬಿಡು. ಹಾ, ಜಾಗ ಬಿಡು ಇಲ್ಲಿಂದ, ಜಾಗ ಬಿಡು, ಜಾಗ ಬಿಡು. ಹಾ ಹಾ, ಹೊರಗೆ ಹೋಗೋ, ಹೊರಗೆ ಹೋಗೋ, ಹೊರಗೆ ಹೋಗೋ, ಹೊರಗೆ ಹೋಗೋ, ಹೊರಗೆ ಹೋಗೋ. ಏನೇನ್ ಮಾಡ್ಬೇಕು ಹೇಳ್ಬಿಡು.
ಈಗ ನಾ ಏನ್ ಮಾಡಿ ಹೇಳಿ?
ನಿನಗೇನ್ ಬೇಕಲ್ಲ ಮನಸ್ಸಿನಾಗ, ಏನೇನ್ ಶಾಂತಿ ಮಾಡಿಸ್ಬೇಕಾಗ್ಯದ? ಶೀರ್ ಬೇಕು, ಕುಬಸ್ಬೇಕು, ಊಟ ಏನೇನ್ ಬೇಕು?
ನನಗ
ಹಾ,
ಬಿಸುಗುಟ ಚಾ,
ಬಿಸ್ಕುಟ್ ಚಾ ಇಡ್ಬೇಕಾ? ಹಾ ಹಾ, ಪೇರುಕಾಯಿ ಬರ್ಕೊಂಡೆ ಬರ್ಕೊಂಡು ಇಟ್ಕೊಡ್ರಿ ಮತ್ತೆ.
ಪೇರುಕಾಯಿ,
ಹ್ಮ್ ಹಾ ಹಾ
ನೀವು ಬರ್ರಿ.
ಹಾ, ಬಿಸ್ಕುಟು ಚಾ ಪೇರುಕಾಯಿ, ಮತ್ತೇನ್ ಬೇಕು?
ಬಿಡಿ ಬಿಡಿ ಬಿಡಿ.
ಹಾ, ಬಿಡಿ ಸೇತಿದ್ದ ನೀನು? ಹೌದಲ್ಲ?
ಆ ವಾಯಿಳಿತ್ರಿ, ವಾಯಿಳಿ ಇತ್ತು.
ಹ್ಮ್ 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 ಹಾ, ಆತ ವಾಳೆತ್ತು. ಹ್ಮ್ ಆತು ಪಾರ್ವತಿ, ಮತ್ತೇನ್ ಬೇಕು ಹೇಳು?
ಸಿಂಧಿ
ಸಿಂಧಿ. ಹಾ, ಸಿಂಧಿ ಒಂದ್ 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 ಬಾಟ್ಲಿ ಒಳಗೆ ಸಿಂಧಿ ಇಟ್ಕೋಬೇಕಾ? ಹಾ, ಮತ್ತೆ ಸರಿ ಕುಡಿತಿದ್ದಾನೆ ಅದ್ ಅದು ಒಂದೇ.
ಇಲ್ಲ, ಅದೊಂದೇ ಸಿಂಧಿ.
ಮತ್ತ ಮಟನ್ ಗಿಟನ ಚಿಕನ್ ಯಾಕ?
ಎಲ್ಲ ಏನಿಲ್ಲಪ್ಪ, ಅಲ್ಲಿ ಹೊಲದಾಗ ಹೊಗಳ್ಯಾರ ನನಗೆ.
ಹ್ಮ್, ಅಲ್ಲೇ ಹೆಣ ಎಲ್ಲಿ ಹುಗಳಾರ ಅಲ್ಲೇ ಮಾಡ್ಬೇಕಾ?
ಹಾ
ಹಾ,
ಹಾ ಹಾ, ಎಲ್ಲ ಬೇಡ,
ಹೌದಲ್ಲ? ಹಾ, ಯಾ ಯಾವ ದಿವಸ ಯಾವ ವಾರ ಮಾಡ್ಬೇಕಲ್ಲೇ?
ಯಾವಾರ ಮಾಡ್ರಿ.
ಯಾವ ಬೇಕಾದ್ ನಡೀತದ? ಹಾ, ನೀ ತಗೊಂಡ್ ಕುಡ್ದು ಹೋಗ್ತಿ. ಇನ್ಮ್ಯಾಲ ಈ ಮನಿ ಕಡೆ ನೀ ಯಾವಾಗೂ ಬರ್ತಕ್ಕದ್ದಲ್ಲ. ಹಾ, ನಿನ್ನ ವಚನ ಕೊಟ್ಟಿ, ವಚನ ತಪ್ಪಿದಿ ಅಂದ್ರೆ ನಿನ್ಗೆ ಬಹಳ ತ್ರಾಸ ಆಕೈತ್ ನೋಡ. ಹಾ, ಹೌದಾ?
ನಿನಗೇನ್ ತಿನ್ನಕ ಗಿನ್ನಕ ಬೇಕೇನು?
ಮನ ಸರಿ ಇಟ್ಟಳಕಿ ನನಗೆ ಸುಟ್ಟಳವಿ ನನಗೆಲ್ಲ ಮಾಡೋಳಕಿ ಪೈಲ.
ಹೌದಾ? ಹ್ಮ್ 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 ಹೋಗಿಲ್ಲ.
ಹ್ಮ್ ಅಂದ್ರೆ ಬಿ ಹೋಗಿಲ್ಲ.
ಆತ್ ಬಿಡು, ಅವ್ರು ಬೇರೆದವ್ರು ಇದ್ರು ಆ ಮಾತು ಬೇರೆ. ಹ್ಮ್ ಹ್ಮ್ ಹೋಗ್ತಿ ಈಗ? ಹ್ಮ್ ಹೋಗ್ತಿ? ಹ್ಮ್ ಬಿಡು, ನಿಂದೆಲ್ಲ ಬಿಡು ಅದು. ಹಾ ಹಾ ನಡಿ. ಹೋಗ್ತಿ ಇಲ್ಲ ಇಲ್ಲಿಂದ? ಹೋಗ್ತಿ ಹೋಗ್ತಿ? ಹ್ಮ್ ಹ್ಮ್ ಅದೆಲ್ಲ ಕಡೆ.
ಕಾಲಾಗ ಜುಮ್ ಬರ್ಲಿಕತ್ತದ.
ಹಾ, ಕಾಲಾಮ್ ಜುಮ್ ಬರುದೇ ಈಗ, ಕಾಲಾಗ ಜುಮ್ ಬರುದೇ. ಹ್ಮ್ ಈಗೇನು ಈಗೇನು ಎಲ್ಲ ಎಲ್ಲ ಶಕ್ತಿ ಬಂತು. ಹ್ಮ್ ಹ್ಮ್ ಎರಡು ದೇವ್ ತೆಗಿಬೇಕಂದ್ರೆ ಎಷ್ಟಾಗುದೇ. ಹ್ಮ್.